ಅವತ್ತು ಶೂದ್ರ ವರ್ಗದ ಜನ ವಿದ್ಯೆನೇ ಕಲಿಯಾಗಿರ್ಲಿಲ್ಲ, ಸಂಸ್ಕೃತ ಕಲಿಯೋದಿರ್ಲಿ, ವಿದ್ಯೆನೇ ಕಲಿಯಾಗಿರ್ಲಿಲ್ಲ. ಅಂತ ಕಾಲದಲ್ಲಿ ಮಹರ್ಷಿ ವಾಲ್ಮೀಕಿ ವಿದ್ಯೆಯನ್ನ ಪಡೆದು ವಿದ್ಯೆಯನ್ನ ಪಡೆದು ಸಂಸ್ಕೃತವನ್ನ ಕಲಿತು ಸಂಸ್ಕೃತದಲ್ಲಿ ರಾಮಾಯಣವನ್ನ ರಚನೆ ಮಾಡೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ, ಸಣ್ಣ ಕೆಲಸ ಅಲ್ಲ, ಅದು ಮಹಾನ್ ಸಾಧನೆ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ರಾಮಾಯಣ ಬರೆದವರು ವಾಲ್ಮೀಕಿ, ಮಹಾಭಾರತ ಬರೆದವರು ವ್ಯಾಸ, ಶಕುಂತಲಾ ನಾಟಕ ಬರೆದವರು ಕಾಳಿದಾಸ, ಅದು ಕೂಡ ಸಂಸ್ಕೃತದಲ್ಲೇ ಇರ್ತಕ್ಕಂಥದ್ದು. ಇವ್ರು ಯಾರು ಕೂಡ ಮೇಲ್ಜಾತಿಗೆ ಸೇರಿದವರಲ್ಲ ಇವರು. ರಾಮಾಯಣ ಬರೆದವರು ಮಹರ್ಷಿ ವಾಲ್ಮೀಕಿ, ವಾಲ್ಮೀಕಿ ಬೇಡ ಜಾತಿಗೆ ಸೇರಿದವರು, ವ್ಯಾಸ ಬೆಸ್ತರ ಜಾತಿಗೆ ಸೇರಿದವರು, ಕಾಳಿದಾಸ ಕುರುಬರ ಜಾತಿಗೆ ಸೇರಿದವರು. ನೋಡಿ, ಇವರು ಶೂದ್ರ ಜನಾಂಗದಲ್ಲಿ ಹುಟ್ಟಿ ಇಷ್ಟ ಮಹಾನ್ ಕಾವ್ಯಗಳನ್ನ ಬರೆದಿದ್ದಾರೆ. ನಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ? ನಿಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ? ನಿಮ್ ಜಾತಿನಲ್ಲಿ ಇಂಥ ಒಬ್ಬ ಮಹಾನ್ ಪುರುಷ ಹುಟ್ಟಿದ್ದ, ರಾಮಾಯಣವನ್ನ ಬರೆದಿದ್ರು ಅಂತಕ್ಕಂಥದ್ದು ಹೆಮ್ಮೆ ಅಲ್ಲ. ಅದರಿಂದ ವಿದ್ಯೆ ಇದೆಯಲ್ಲ, ಯಾರಪ್ಪನ ಸ್ವತ್ತು ಅಲ್ಲ. ಎಲ್ಲರೂ ವಿದ್ಯೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಡಾಕ್ಟರ್ ತಿಮ್ಮಯ್ಯನವರು ಪರಿಶಿಷ್ಟ ಜಾತಿಗೆ ಸೇರಿದವರು, ಅವರು ಡಾಕ್ಟರ್ ಆಗಿದ್ರು, ಅಡಿಷನಲ್ ಡೈರೆಕ್ಟರ್ ಆಗಿದ್ರಲ್ಲ, Additional Director of Health and Family Welfare ಆಗಿದ್ರು. ಅವಕಾಶ ಸಿಕ್ತು, ಡಾಕ್ಟರ್ ಆದ್ರು. ನನಗಿಂತ ದೊಡ್ಡವರು ಸ್ವಲ್ಪ. ನಾನು ಲಾಯರ್ ಆದೆ. ಈಗ ಬಸವರಾಜ ಇಂಜಿನಿಯರ್ ಆಗಿದ್ದಾನೆ. ಅವಕಾಶ ಸಿಕ್ಬೇಕು. ಆಮೇಲೆ ದರ್ಶನ್ ಲಾಯರ್ ಅಲ್ಲ, ಲಾಯರ್ ಆಗಿದ್ದಾನೆ. ಸಿ, ಬೇರೆಯವ್ರಿಗೆಲ್ಲ ಅವಕಾಶಗಳು ಸಿಕ್ಕಿದ್ರೆ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಿಮ್ಮ ಜೀವನ ರೂಪಿಸ್ಕೊಳ್ಳೋರು, ನಿಮ್ಮ ಜೀವನದ ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ನೀವೇನೆ ಅಂತ ಹೇಳಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಹೇಳಿರ್ತಕ್ಕಂಥದ್ದು. ನಿಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ಯಾರಪ್ಪ ಅಂತಂದ್ರೆ ನೀವೇನೇ, ಬೇರೆಯವರಲ್ಲ. ಅದಕ್ಕೆ ವಿದ್ಯೆಯನ್ನ ಕಲೀಲೇಬೇಕು. ವಿದ್ಯೆ ಕಲೀದೆ ಹೋಗಿದ್ರೆ, ನಾವು ಇವತ್ತು ರಾಮಾಯಣ ಆ, ಬರೀದೆ ಹೋಗಿದ್ರೆ, ರಾಮಾಯಣ ರಚನೆ ಮಾಡದೆ ಹೋಗಿದ್ರೆ ವಾಲ್ಮೀಕಿ ಜಯಂತಿ ಮಾಡ್ತಿದ್ವಾ? ಹ? ಅದು ಬೇಡರ ಜಾತಿಗೆ ಸೇರಿದವರು, ಅಂದ್ರೆ ಶೂದ್ರ ವರ್ಗಕ್ಕೆ ಸೇರಿದಂಥವ್ರು. ಕನಕದಾಸರು ಶೂದ್ರ ವರ್ಗಕ್ಕೆ ಸೇರಿದಂಥವ್ರು, ಅವರು ದಾಸರಾದರು. ಪುರಂದರದಾಸರು ಮೇಲ್ವರ್ಗಕ್ಕೆ ಸೇರಿದವರು, ಅವರು ದಾಸರಾಗಿದ್ರು. ಕನಕದಾಸರು ಕುರುಬರ ಜಾತಿಗೆ ಸೇರಿದವರು, ಅವರು ಕೂಡ ಒಬ್ಬ ಮಹಾನ್ ದಾಸರಾಗಿದ್ರು. ಸೊ ಅದಕ್ಕೆ ವಿದ್ಯಾವಂತರಾಗ್ಲಿಕ್ಕೆ ಜಾತಿ ಮುಖ್ಯ ಅಲ್ಲ, ಜಾತಿ ಅಡ್ಡ ಬರಲ್ಲ. ಮೇಲ್ವರ್ಗದವರು ಮಾತ್ರ ವಿದ್ಯಾವಂತರಾಗಬೇಕು, ಕೆಳವರ್ಗದವರು ವಿದ್ಯಾವಂತರಾಗಬಾರದು ಅಂತಕ್ಕಂಥದ್ದು ಅದನ್ನ ನಮ್ಮಲ್ಲಿ ಬಿತ್ತುಬಿಟ್ಟಿದ್ದಾರೆ. ನನಗೆ ಆ, ನಾನು ಲಾ ಓದ್ಬೇಕಾಗಿತ್ತು. ನನಗೆ ಮೆಡಿಕಲ್ ಸೀಟ್ ಸಿಕ್ಲಿಲ್ಲ. ಬಿ ಎಸ್ ಸಿ ಓದಿದ ಮೇಲೆ ಎಂ ಎಸ್ ಸಿ ಸೀಟು ಸಿಕ್ಲಿಲ್ಲ. ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟಿದ್ದೆ. ಅರವತ್ತೆಂಟರಿಂದ ಅರವತ್ತೊಂಬತ್ತನೇ ಇಸ್ವಿ, ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟಿದ್ದೆ. ಸ್ವಲ್ಪ ದಿನ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ವ್ಯವಸಾಯ ಬಿಟ್ಬಿಟ್ಟು ಹೊಂಟೋದೆ ಮೈಸೂರಿಗೆ. ನಮ್ಮ ಅಪ್ಪನಿಗೆ ಲಾ ಓದಕ್ಕೆ ಸೇರ್ಕೋಬೇಕು ಅಂತ ಹೇಳಿದೆ ಹೋಗಿ. ನಮ್ಮಪ್ಪ ತಾಳು, ಏ ಚೆನ್ನಪ್ಪಯ್ಯನ ಕೇಳ್ಕೊಬತ್ತೀನಿ ಅಂತಂದ. ಚೆನ್ನಪ್ಪಯ್ಯನ ಮೂರನ ಶಾನ್ಭೋಗ ಚೆನ್ನಪ್ಪಯ್ಯನ ಕರ್ ಕೇಳ್ಕೊಂಬಂದು ಅವನು ಮೈಸೂರಿಗೆ ಹೋದ. ಕೇಳ್ಕೊಬ ಮೈಸೂರಿನಲ್ಲಿದ್ದ ಚೆನ್ನಪ್ಪಯ್ಯ ಮೈಸೂರಿನಲ್ಲಿ ಹೋಗಿ ಕೇಳ್ಕೊಬಂದು ಚೆನ್ನಪ್ಪಯ್ಯ ಏನ್ ಮಾಡ್ಬಿಟ್ಟವನೆ, ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೆ. ಏಯ್, ಕುರುಬರೆಲ್ಲ ಲಾಯರ್ ಆಗಕ್ಕಾದ್ದೇನೆಯಾ? ಇದು ಏನಿದ್ರು ಮೇಲ್ಜಾತಿಯವರು ಲಾಯರ್ ಆಗ್ಬೇಕು, ಕುರುಬರು ಜಾಸ್ತಿ ಓದಕ್ ಈ ಲಾಯರ್ ಆಗಕ್ಕಾಗಲ್ಲ ಅಂತ ಅಂದ್ಬಿಟ್ಟವನೆ. ನಮ್ಮಪ್ಪ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು, ಏಯ್ ನೀನ್ ಮಾತ್ರ ಲಾ ಓದಾಗಿಲ್ಲ, ಎಲ್ಲರ ಕೆಲಸ ಸೇರ್ಕೊ. ಆಮೇಲೆ ನಾನು ಊರ್ನವ್ರನ್ನೆಲ್ಲ ಸೇರಿಸ್ದೆ ಪಂಚಾಯತಿಗೆ. ಪಂಚಾಯತಿನಲ್ಲಿ ಹೇಳ್ದೆ, ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ, ನನ್ ಭಾಗ ಕೊಟ್ಬಿಡುವಾಗರಿ ಅಂತ ಕೂತ್ಕೊಂಡ್ಬಿಟ್ಟೆ ನಾನು.
ನಮ್ಮ ಅಪ್ಪನಿಗೆ ನನ್ ಭಾಗ ಕೊಟ್ಬಿಡಪ್ಪ, ನೀನು ಓದ್ಸ ಕಷ್ಟ ಆಯ್ತದೆ ನಿನಗೆ, ಬೇಡಕ್ಕೆ ಬೇಡ ಕೊಟ್ಬಿಡು ಅಂತ ಅಂದೆ. ಆಮೇಲೆ ಒಪ್ಕೊಂಡ. ಒಪ್ಕೊಂಡ ಮೇಲೆ ನಾ ಲಾಯರ್ ಆದೆ. ಒಂದ್ ವೇಳೆ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು ನಾ ಲಾ ಓದ್ದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ ಆಯ್ತಿತ್ತಾ? ಆಯ್ತಿತ್ತೇನ್ರಿ? ಅದಕ್ಕೆ ನಿಮ್ಮ ಮಕ್ಕಳಿಗೆ ಯಾವ ಕಾರಣಕ್ಕೂ ಕೂಡ ವಿದ್ಯಾವಂತರನ್ನಾಗಿ ಮಾಡ್ಲೇಬೇಕು. ವಿದ್ಯೆ ಕಲಿಸ್ತೇನೆ ಇರಬಾರ್ದು ಇರಬಾರ್ದು. ಅದಕ್ಕೆ ಕೊನೆಯಲ್ಲಿ ಆಶ್ರಮ ಮಾಡಿದ್ರು ಇವರು. ಮಹ ವಾಲ್ ಮಹರ್ಷಿ ವಾಲ್ಮೀಕಿಯವರು ಆಶ್ರಮ ಮಾಡಿದ್ರು. ಸೀತೆ ಅಲ್ಲೇ ಹೋಗಿ ಉಳ್ಕೊಳ್ಳೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಜೀವನದ ತತ್ವ ಇದೆಯಲ್ಲ, ಅದು ಎಲ್ಲ ರಾಮಾಯಣದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ, ಆದರ್ಶಗಳನ್ನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತೇನಾದ್ರೂ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ರೆ ಅವತ್ತೇ ಪ್ರಜಾಪ್ರಭುತ್ವದ ಅಡಿಗಲ್ಲನ್ನ ವಾಲ್ಮೀಕಿಯವರು, ಮಹರ್ಷಿ ವಾಲ್ಮೀಕಿಯವರು ಹಾಕಿದ್ರು ಅವತ್ತೇ.